ಧರ್ಮಸ್ಥಳದಲ್ಲಿ ಆಪರೇಷನ್ ಅಸ್ಥಿ ಪಂಜರ ಮುಂದುವರಿತಾನೆ ಇದೆ. ಇವತ್ತು day number nine. S I T ಕಚೇರಿಗೆ ಇನ್ನೂ ಕೂಡ ಬಂದಿಲ್ಲ ಅನಾಮಿಕ. ಕೋರ್ಟ್ನಿಂದ ಅನಾಮಿಕನಿಗೆ ವಿಶೇಷ ಭದ್ರತೆಯನ್ನ ಕೊಡಿಸುವಂತ ನಿಟ್ಟಿನಲ್ಲಿ ಸೂಚನೆ. ಮೊಬೈಲ್ ಬಳಕೆಗೆ ಕೋರ್ಟ್ನಿಂದಲೇ ಅವಕಾಶವನ್ನ ಕೊಡಲಾಗ್ತಾ ಇದೆ. ಮೊಬೈಲ್ ಬಳಕೆ ಮಾಡುವಂತ ನಿಟ್ಟಿನಲ್ಲಿ ಕೋರ್ಟ್ನಿಂದಲೇ ಅವಕಾಶ, ತಮಗೆ ಬೇಕಾದವರ ಜೊತೆಗೆ ಇರುವಂತ ಸ್ವಾತಂತ್ರ್ಯವನ್ನ ನೀಡಲಾಗಿದೆ. ಈ ಹಿನ್ನೆಲೆಯಲ್ಲಿ ವಕೀಲರ ಜೊತೆಗಿರುವಂತದ್ದು ದೂರುದಾರ. ಆ ವಕೀ ಅಂದ್ರೆ ವಕೀಲರ ಜೊತೆನೇ ಇದ್ದಾನೆ ದೂರುದಾರ. ಈ ಸಂದರ್ಭದಲ್ಲಿ ಕೆಲವರು ಆಕ್ಷೇಪವನ್ನ ಕೂಡ ವ್ಯಕ್ತಪಡಿಸಿದ್ರು. ದೂರುದಾರ ಬಯಸಿದ್ರೆ ಎಸ್ I T ಭದ್ರತೆಯಲ್ಲಿ ಇರ್ಬೋದು. ಜಿಲ್ಲಾ ಕೋರ್ಟ್ನಿಂದ ವಿಶೇಷ ಭದ್ರತೆಯನ್ನ ಪಡೆದಿರುವಂತದ್ದು ದೂರುದಾರ. ಜಿಲ್ಲಾ ಕೋರ್ಟ್ನಿಂದಲೇ ವಿಶೇಷ ಭದ್ರತೆಯನ್ನ ಪಡೆಯಲಾಗಿದೆ. ದೂರುದಾರನಿಗೆ ಕಾಯ್ತಾ ಇರುವಂತದ್ದು ಎಸ್ I T ಅಧಿಕಾರಿಗಳು. ಇನ್ನೂ ಕೂಡ ಅನಾಮಿಕ ಬಂದಿಲ್ಲ. ಅಲ್ಲಿ ಸ್ಪಾಟ್ ಮಹಜರು ಮಾಡುವಂತ ಸಂದರ್ಭದಲ್ಲಿ, ಅಲ್ಲಿ ಉತ್ಖನನ ಮಾಡುವಂತ ಸಂದರ್ಭದಲ್ಲಿ ಆತನ ಉಪಸ್ಥಿತಿ ಇದ್ದೇ ಇದೆ. ನಿಮಗೆ ತೋರಿಸ್ತಾನೆ ಇದ್ದೀವಿ ಕಳೆದ ಹತ್ತು ದಿನಗಳಿಂದ ಏನಾಗ್ತಾ ಇದೆ ಅಂತ. ಆತ ತೋರಿಸಿದ ನೆಕ್ಸ್ಟ್ ಡೇ ಇಂದಲೇ ಉತ್ಖನನ ಕೆಲಸ ಆಗ್ತಾ ಇದೆ. ಇವತ್ತು ಡೇ ನಂಬರ್ ನೈನ್, ಉತ್ಖನನ ಮಾಡುವಂತ ಕೆಲಸಕ್ಕೆ ಒಂಬತ್ತನೇ ದಿನ. ಮಧ್ಯದಲ್ಲಿ ಒಂದಿನ ಗ್ಯಾಪ್, ಭಾನುವಾರ ಒಂದಿನ ಗ್ಯಾಪ್ ಸಿಕ್ಕಿತ್ತು. ಪಾಯಿಂಟ್ ನಂಬರ್ ತರ್ಟೀನ್ ರಲ್ಲಿ ಇಂದು ಉತ್ಖನನ ಅನುಮಾನ ಅಂತ ಹೇಳಲಾಗ್ತಾ ಇದೆ. ಇನ್ನೂ ಕೂಡ ಎಸ್ I T ಕಚೇರಿಗೆ ಬಂದಿಲ್ಲ ಅನಾಮಿಕ. ನಂಬರ್ ತರ್ಟೀನ್ ರಲ್ಲಿ ಇವತ್ತು ಉತ್ಖನನ ಆಗುತ್ತಾ ಇಲ್ವಾ ಅನ್ನುವಂತ ಒಂದು ಪ್ರಶ್ನೆ ಇದೆ. ಇನ್ನೂ ಕೂಡ ಎಸ್ I T ಕಚೇರಿಗೆ ಬಂದಿಲ್ಲ ಅನಾಮಿಕ. ಸ್ಥಳದಲ್ಲೂ ಕೂಡ ಯಾವುದೇ ವ್ಯವಸ್ಥೆಯನ್ನ ಮಾಡಿಲ್ಲ. ಸ್ಥಳದಲ್ಲೂ ಕೂಡ ಯಾವುದೇ ವ್ಯವಸ್ಥೆಯನ್ನ ಮಾಡಿಕೊಂಡಿಲ್ಲ. ಅಕಸ್ಮಾತ್ ಅಲ್ಲಿ ಉತ್ಖನನ ಮಾಡೋದೇ ಆಗಿದ್ದಿದ್ರೆ ಅಲ್ಲಿ ಪರ್ದೆಯನ್ನೆಲ್ಲ ಹಾಕ್ತಾ ಇದ್ರು, ಅಲ್ಲಿ ವ್ಯವಸ್ಥೆಯನ್ನ ಮಾಡ್ಕೊಳ್ಳಾಗ್ತಾ ಇತ್ತು, ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ರು. ಆದ್ರೆ ಯಾವುದೇ ಸಿದ್ಧತೆ ಮಾಡ್ಕೊಂಡಿಲ್ಲ. ಬಹುತೇಕ ಇಂದು ಶೋಧ ಕಾರ್ಯ ಡೌಟ್ ಅಂತ ಹೇಳಲಾಗ್ತಾ ಇದೆ. ಜಿ ಪಿ ಆರ್ ಬಳಕೆಗೆ ಸಿದ್ಧತೆಯನ್ನ ಮಾಡ್ತಾ ಇರುವಂತ S I T, ground penetrating radar G P R ಅದನ್ನ ಬಳಕೆ ಮಾಡಿಕೊಳ್ಳುವಂತ ನಿಟ್ಟಿನಲ್ಲಿ ಮುಂದಾಗಿದೆ ಎಸ್ I T. ಬಹುತೇಕ ನಾಳೆನೇ ಶೋಧ ಕಾರ್ಯ ಮಾಡುವಂತ ಸಾಧ್ಯತೆ ಅಂತ ಕೂಡ ಸದ್ಯಕ್ಕೆ ಸಿಗ್ತಾ ಇರುವಂತ ಮಾಹಿತಿ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ದಕ್ಷಿಣ ಕನ್ನಡದ ಪ್ರತಿನಿಧಿ, ಸ್ಥಳದಿಂದಲೇ ನೇರ ಸಂಪರ್ಕದಲ್ಲೇ ಜಾಯಿನ್ ಆಗಿದ್ದಾರೆ ಕಿಶನ್. ಕಿಶನ್, ಇಷ್ಟೊತ್ತಿಗೆ ಅಕಸ್ಮಾತ್ ಉತ್ಖನನ ಕಾರ್ಯ ಆರಂಭ ಆಗ್ಬೇಕಾಗಿದ್ರೆ ಆರಂಭ ಆಗ್ಬಿಡ್ತಾ ಇತ್ತು, ಇಷ್ಟೊಂದು ಡಿಲೇ ಆಗಿದೆ. ಅನಾಮಿಕ ಬಂದಿಲ್ಲ ಅಂತ ರೀಸನ್ನ ಅಥವಾ ಎಸ್ I ಟಿನೇ ನಾಳೆ ಮಾಡಬೇಕು ಅಂತ ಏನಾದ್ರೂ ತೀರ್ಮಾನ ಮಾಡಿದಾರ? ಅವರೇನಾದ್ರೂ ಅನಾಮಿಕನಿಗೆ ಇವತ್ತು ಬರಬೇಡ ಅನ್ನುವಂಥ ಸೂಚನೆ ಕೊಟ್ಟಿರುವಂಥದ್ದು ಹೇಗೆ ಅಂತ ಏನ್ ಮಾಹಿತಿ ಸಿಗ್ತಾ ಇದೆ?
ಆ ಪೃಥ್ವಿ, ಸಾಕಷ್ಟು ಕಾರಣಗಳನ್ನ ಈ ವಿಚಾರದಲ್ಲಿ ನಾವು ಶಂಕೆ ಮಾಡಬಹುದು. ಯಾಕಂದ್ರೆ ಸುಮಾರು ಒಂದು ಗಂಟೆ ಆದರೂ ಕೂಡ ಅನಾಮಿಕ ವ್ಯಕ್ತಿ ಇನ್ನೂ ಕೂಡ ಎಸ್ I T ಕಚೇರಿಗೆ ಬಂದಿಲ್ಲ. ಮತ್ತೊಂದು ಕಡೆ ಆ ಹದಿಮೂರನೇ ಸ್ಪಾಟ್ ಅನ್ನ ಹೇಗೆ ಉತ್ಖನನ ಮಾಡೋದು ಅದು ಬಹಳಷ್ಟು ಈಗ ಡೌಟ್ಫುಲ್ ಆಗಿ ಬರ್ತಾ ಇದೆ. ಮತ್ತು ಎಸ್ I T ಈ ಬಗ್ಗೆ ಒಂದು ಅಂತಿಮವಾಗಿ ನಿರ್ಧಾರವನ್ನ ಕೈಗೊಂಡಂತೆ ಕಾಣ್ತಾ ಇಲ್ಲ. ಆ ಎಸ್ I T ಮೂಲಗಳು ಹೇಳ್ತಾ ಇರುವಂತಹ ಮಾಹಿತಿ ಪ್ರಕಾರವಾಗಿ ಮೊಹಂತಿ ಅವರು ಸ್ಪಾಟ್ ನಂಬರ್ ತರ್ಟೀನ್ ನಲ್ಲಿ ಜಿ ಪಿ ಆರ್ ಸಿಸ್ಟಮ್ ಅನ್ನು ಬಳಸಿ ಆನಂತರವಾಗಿ ಉತ್ಖನನ ಮಾಡೋಕೆ ತೀರ್ಮಾನವನ್ನು ಮಾಡಿದ್ದಾರೆ. ಯಾಕಂದ್ರೆ ಇದಕ್ಕೆ ಹಲವು ಭೌಗೋಳಿಕ ಕಾರಣಗಳು ಕೂಡ ಇದೆ. ಹತ್ತಿರದಲ್ಲೇ ನೇತ್ರಾವತಿಯ ಅಣೆಕಟ್ಟಿರುವಂಥದ್ದು ಮತ್ತು ಆತ ಗುರುತು ಮಾಡಿರುವಂತಹ ಸ್ಪಾಟ್ ನಂಬರ್ ತರ್ಟೀನ್ನ ವ್ಯಾಪ್ತಿಯಲ್ಲಿ ನಾಲ್ಕೈದು ವಿದ್ಯುತ್ ಕಂಬಗಳಿವೆ, ಟ್ರಾನ್ಸ್ಫರ್ ಕಂಬಗಳಿವೆ. ಹಾಗಾಗಿ ಇನ್ ಕೇಸ್ ಹಿಟಾಚಿ ಮೂಲಕವಾಗಿ ಉತ್ಖನನ ಮಾಡಿದ್ರೆ ಒಂದು ಅಣೆಕಟ್ಟಿಗೆ ಡ್ಯಾಮೇಜ್ ಆಗ್ಬೋದು ಮತ್ತು ವಿದ್ಯುತ್ ಕಂಬಗಳಿಗೆ ಕೂಡ ಡ್ಯಾಮೇಜ್ ಆಗ್ಬೋದು. ಈ ನಿಟ್ಟಿನಲ್ಲಿ ಜಿ ಪಿ ಆರ್ ಸಿಸ್ಟಮ್ ಅನ್ನು ಬಳಸೋಕೆ ಆ ತೀರ್ಮಾನವನ್ನು ಮಾಡಿದ್ದಾರೆ. ಆದರೆ ಇದಕ್ಕೆ ಪೂರ್ಣ ಅನುಮತಿ ಆ ಮೇಲ್ ಸಿಕ್ಕಿರುವಂಥದ್ದು. ಮೇಲ್ ಮೇಲಾಧಿಕಾರಿಗಳು ಯಾವುದೇ ಅನುಮತಿಯನ್ನು ಇಲ್ಲಿ ತನಕ ಕೊಟ್ಟಿಲ್ಲ. ಈ ಹಿನ್ನೆಲೆಯಲ್ಲಿ ಆ ರೆಡಾರ್ ಅನ್ನು ಬಳಸೋದು ಮತ್ತೆ ಚರ್ಚೆಯಲ್ಲಿರುವಂಥ ವಿಚಾರವಾಗಿದೆ. ಮತ್ತು ಆ ರೆಡಾರ್ ಅನ್ನು ಎಲ್ಲಿಂದ ತರಬೇಕು, ಹೇಗೆ ತರಬೇಕು, ಅದಕ್ಕೆ ವ್ಯಯವಾಗುವಂಥ ಕಷ್ಟ ಖರ್ಚು ಎಷ್ಟು, ಅದು ಕೂಡ ಈಗ ಸಾಕಷ್ಟು ಚರ್ಚೆಯಲ್ಲಿ ಆಗ್ತಾ ಇರುವಂಥದ್ದು. ಈ ನಿಟ್ಟಿನಲ್ಲಿ ಆ ಎಸ್ I T ಅಧಿಕಾರಿಗಳು ಈಗಾಗಲೇ ಒಂದು ಮಾತುಕತೆಯಲ್ಲಿದ್ದಾರೆ. ರೆಡಾರ್ ಅನ್ನ ಬಳಸೋದಾದ್ರೂ ಕೂಡ ಅದು ಯಾವಾಗ ಬಳಸಬೇಕು ಅನ್ನೋದ್ರ ಬಗ್ಗೆ. ಮತ್ತೊಂದು ಕಡೆ ಬೆಳ್ತಂಗಡಿಯ A C S I T ಕಚೇರಿಯಲ್ಲಿ ಎ ಸಿ ಸ್ಟೆಲ್ಲಾ ವರ್ಗೀಸ್ ಸೇರಿದಂತೆ ಎಲ್ಲ ಅಧಿಕಾರಿಗಳು ಕೂಡ ಇದ್ದಾರೆ. ಆದರೆ ಇನ್ನೂ ಕೂಡ ಅನಾಮಿಕ ವ್ಯಕ್ತಿ ಬಂದಿಲ್ಲ. ಅನಾಮಿಕ ವ್ಯಕ್ತಿಗೆ ಎಸ್ I T ಅಧಿಕಾರಿಗಳು ಸೂಚನೆ ಕೊಟ್ಟ ಬಳಿಕವಷ್ಟೇ ಬರುವಂತಹ ಸಾಧ್ಯತೆಗಳು ಕೂಡ ಇದೆ. ಆ ಮೊಹಂತಿ ಅವರು ಮಂಗಳೂರಲ್ಲೇ ವಾಸ್ತವ್ಯ ಇದ್ದಾರೆ ಮತ್ತು ಆ ಇಲ್ಲಿನ ಎಸ್ I T ಅಧಿಕಾರಿಗಳ ಜೊತೆ ಮಾತುಕತೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಉತ್ಖನನ ಪ್ರಕ್ರಿಯೆ ಹೇಗೆ ಮಾಡುದು, ಯಾವ ರೀತಿಯಾಗಿ ಮಾಡುದು ಎಂಬುದು ಆ ಚರ್ಚೆಯಾದ ಬಳಿಕ, ನಿರ್ಧಾರವಾದ ಬಳಿಕ ಮತ್ತೆ ಅನಾಮಿಕನನ್ನ ಕರ್ಕೊಂಡು ಬರುವಂತಹ ಸಾಧ್ಯತೆಗಳು ಸಿಗ ಈಗ ಸದ್ಯಕ್ಕಿರುವಂಥದ್ದು. ಸಾಮಾನ್ಯವಾಗಿ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಅನಾಮಿಕ ವ್ಯಕ್ತಿಯನ್ನ ಸ್ಪಾಟ್ಗಳಿಗೆ ಎಸ್ I T ಅಧಿಕಾರಿಗಳು ಕರ್ತಂದಿದ್ದು, ನಾಳೆ ನಿನ್ನೆ ಸುಮಾರು ಮಧ್ಯಾಹ್ನ ಒಂದು ಗಂಟೆ ವೇಳೆಗೆ ಕರೆತಂದಿದ್ರು. ಆದರೆ ಇವತ್ತು ಒಂದು ಗಂಟೆ ಆದರೂ ಕೂಡ ಅನಾಮಿಕ ವ್ಯಕ್ತಿ ಎಸ್ I T ಕಚೇರಿಗೆ ಬಂದಿಲ್ಲ. ಈ ನಿಟ್ಟಿನಲ್ಲಿ ಇವತ್ತು ಆ ಉತ್ಖನನ ಆಗೋದು ಬಹಳಷ್ಟು ಡೌಟ್ ಅಂತ ಕಾಣಿಸ್ತಾ ಇದೆ. ಮತ್ತು ಇವತ್ತು ಮಳೆಯ ವಾತಾವರಣ ಇರೋ ಕಾರಣಕ್ಕಾಗಿ ಹಿಟಾಚಿಯಲ್ಲೂ ಕೂಡ ಅಥವಾ ಆ ಮಾನವ ಶ್ರಮದ ಮೂಲಕವೂ ಆ ಉತ್ಖನನ ಮಾಡೋದು ಅದು ಅಸಾಧ್ಯವಾದ ಮಾತು. ಈ ನಿಟ್ಟಿನಲ್ಲಿ ರೆಡಾರ್ ಅನ್ನು ಬಳಸೋಕೆ ಅಂತಿಮವಾದ ನಿರ್ಧಾರವನ್ನ ಆದ ಬಳಿಕ ಅನಾಮಿಕನಿಗೆ ಮತ್ತೆ ಬುಲಾವು ಕೊಡುವಂತಹ ಸಾಧ್ಯತೆಗಳು ಸದ್ಯಕ್ಕೆ ಕಾಣ್ತಾ ಇರುವಂಥದ್ದು. Prithviraj.
Kishan, ground penetrating radar ಅಂದ್ರೆ ಜಿ ಪಿ ಆರ್ ಅನ್ನ ಪರ್ಟಿಕ್ಯುಲರ್ಲಿ ಹದಿಮೂರನೇ ನಂಬರ್ನ ಸ್ಪಾಟ್ ನ ಉತ್ಕ ಉತ್ಖನನ ಮಾಡ್ಲಿಕ್ಕೆ ಮಾತ್ರ ಬಳಸಲಾಗ್ತಾ ಇದೆಯಾ ಅನ್ನುವಂಥ ಒಂದು ಪ್ರಶ್ನೆ ಸಹಜವಾಗಿ ಉದ್ಭವಿಸುವಂಥದ್ದು. ಇಲ್ಲಿ ಪ್ರಮುಖವಾಗಿ ನಾವು ನೋಡ್ತಾ ಹೋದಾದ್ರೆ ಆ ವಕೀಲರು ಆಗ್ರಹಿಸಿದ್ರು ಅನ್ನುವಂಥ ಕಾರಣಕ್ಕೋಸ್ಕರ ತರಿಸಿರುವಂಥದ್ದ ಅಥವಾ ಬೇರೆ ಒಂದು ಉತ್ಖನನ ಮಾಡುವಂತ ಸಂದರ್ಭದಲ್ಲಿ ಅಲ್ಲಿ ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಮಣ್ಣು ಕೊಚ್ಕೊಂಡು ಹೋಗಿರ್ಲಿಲ್ಲ. ಬಟ್ ಈ ಹದಿಮೂರನೇ ಪಾಯಿಂಟ್ ನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಣ್ಣೆಲ್ಲ ಕೊಚ್ಕೊಂಡು ಹೋಗಿತ್ತು, ಅದರ ಮೇಲೆ ಎಂಬತ್ತು ಲೋಡ್ ಮಣ್ಣನ್ನ ಹಾಕಿದ್ರು. ಆ ಕಾರಣಕ್ಕೋಸ್ಕರ ಇಲ್ಲಿ ಜಿ ಪಿ ಆರ್ ಅನ್ನ ಬಳಸ್ತಾ ಇರುವಂತದ್ದ ಏನ್ ಸಿಗ್ತಾ ಇದೆ ರೀಸನ್ಸ್?
ಆ ಪೃಥ್ವಿ, ವಕೀಲರ ಆಗ್ರಹದ ಮೇರೆಗೆ ಎಸ್ I T ಈ ನಿರ್ಧಾರವನ್ನ ಕೈಗೊಂಡಂತೆ ಈಗ ಕಾಣ್ತಾ ಇಲ್ಲ. ಯಾಕಂದ್ರೆ ಸ್ಪಾಟ್ ನಂಬರ್ ಐದರ ಉತ್ಖನನ ಸಂದರ್ಭದಲ್ಲೇ ವಕೀಲರ ತಂಡ ಒಂದು ಬೇಡಿಕೆಯನ್ನಿಟ್ಟಿದ್ದು ಜಿ ಪಿ ಆರ್ ಸಿಸ್ಟಮ್ ಅನ್ನ ಬಳಸಬೇಕಂತ ಹೇಳಿ. ಆದ್ರೆ ಅವಾಗ ಎಸ್ I T ತಂಡ ಹೇಳ್ತಾ ಇರುವಂತದ್ದು ಇಲ್ಲ, ಹನ್ನೆರಡು ಸ್ಪಾಟ್ನವರೆಗೆ ಕೂಡ ಮಾನವ ಶ್ರಮದ ಮೂಲಕವೇ ನಾವು ಆ ಉತ್ಖನನ ಮಾಡ್ತೀವಿ, ಅಗತ್ಯ ಬಿದ್ದರೆ ಮಾತ್ರ ಹಿಟಾಚಿಯ ಬಳಕೆಯನ್ನ ಮಾಡ್ತೀವಿ ಎಂಬ ನೇರವಾದ ಮಾತುಗಳನ್ನ ಎಸ್ I T ಹೇಳಿತು. ಆದ್ರೆ ಹದಿಮೂರನೇ ಸ್ಪಾಟ್ ಅಲ್ಲಿ ಯಾಕೆ ಜಿ ಪಿ ಆರ್ ಸಿಸ್ಟಮ್ ಅನ್ನೋದು ಬಹಳಷ್ಟು ಕುತೂಹಲಕಾರಿ ಸಂಗತಿ. ಆದ್ರೆ ಇದಕ್ಕೆ ಎಸ್ I T ಮೂಲಗಳು ಕೊಡ್ತಾ ಇರುವಂತಹ ಮಾಹಿತಿ, ಈ ಭಾಗದಲ್ಲಿ ಎರಡು ಸಾವಿರದ ಹತ್ತೊಂಬತ್ತನೇ ಇಸವಿಯಲ್ಲಿ ಭಾರಿ ಪ್ರವಾಹ ಕಂಡು ಬಂದಂತಹ ಹಿನ್ನೆಲೆಯಲ್ಲಿ ಹದಿಮೂರನೇ ಸ್ಪಾಟ್ ಸಂಪೂರ್ಣವಾಗಿ ನಾಮಾವಶೇಷ ಆಗಿತ್ತು, ಇಲ್ಲಿನ ಮಣ್ಣು ಕೊಚ್ಚಿಕೊಂಡು ಹೋಗಿತ್ತು. ಆ ನಂತರದ ವರ್ಷಗಳಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾಮಗಾರಿಗಳು ಕೂಡ ಆಗಿದೆ. ಅಜಿಕುರಿ ಎಂಬಲ್ಲಿ ಸಂಪರ್ಕ ಮಾಡುವಂತಹ ರಸ್ತೆಯ ಪಕ್ಕದಲ್ಲೇ ಸ್ಪಾಟ್ ನಂಬರ್ ಹದಿಮೂರು ಕೂಡ ಇರುವಂಥದ್ದು. ಹಾಗಾಗಿ ಅಲ್ಲಿ ರಸ್ತೆ ಅಗಲೀಕರಣ ಆಗಿದೆ ಮತ್ತು ತಡೆಗೋಡೆಗಳನ್ನು ಕಟ್ಟಲಾಗಿದೆ, ಪಾರ್ಕಿಂಗ್ ವ್ಯವಸ್ಥೆಗಳನ್ನು ಕೂಡ ಮಾಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಹಲವು ಭೌಗೋಳಿಕ ವಿನ್ಯಾಸಗಳನ್ನ ಸ್ಪಾಟ್ ನಂಬರ್ ತರ್ಟೀನ್ ಅಲ್ಲಿ ಮಾಡಲಾಗಿದೆ. ಆ ಹಿಟಾಚಿಯಲ್ಲಿ ಸುಮಾರು ಹತ್ತು ಫೀಟ್ನವರೆಗೆ ಅಗೆದ್ರೆ ಪಕ್ಕದಲ್ಲೇ ನೇತ್ರಾವತಿಯ ಡ್ಯಾಮ್ ಇರುವಂಥದ್ದು. ಆ ಡ್ಯಾಮ್ ಅಲ್ಲಿ ನೀರಿನ ಆ ಹರಿವಿನ ಪ್ರಮಾಣ ಕೂಡ ಜಾಸ್ತಿ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಡ್ಯಾಮ್ಗೆ ಏನಾದರೂ ಅಪಾಯ ಆಗ್ಬಹುದೆಂಬ ಆತಂಕ ಕೂಡ ಎಸ್ I ಟಿಗೆ ಇರುವಂಥದ್ದು. ಇದರ ಜೊತೆಗೆ ನೇರವಾಗಿ ಅಜಿಕುರಿ ಮತ್ತು ಜೋಡುಸ್ಥಾನ ಮುಂತಾದ ರಸ್ತೆಗಳಿಗೆ ಸಂಪರ್ಕ ಮಾಡುವಂಥ ರಸ್ತೆ ಇದು ಮತ್ತು ಆ ಭಾಗದ ಎಲ್ಲ ಮನೆಗಳಿಗೆ ವಿದ್ಯುತ್ ಸಂಪರ್ಕ ಆಗಬೇಕಾದ್ರೆ ಇದೇ ಭಾಗದಿಂದ ಹೋಗಬೇಕು. ಈ ನಿಟ್ಟಿನಲ್ಲಿ ಆ ವಿದ್ಯುತ್ ಕಂಬಗಳಿಗೆ ಹಾನಿಯಾದ್ರೂ ಕೂಡ ಸಾಕಷ್ಟು ಮನೆಗಳಿಗೆ ವಿದ್ಯುತ್ ವ್ಯತ್ಯಯ ಕೂಡ ಆಗತ್ತೆ. ಇದು ಈ ಕಾರಣಕ್ಕಾಗಿ ಆ ಜಿ ಪಿ ಆರ್ ಸಿಸ್ಟಮ್ ಅನ್ನು ಬಳಸೋಕೆ ಎಸ್ I T ತೀರ್ಮಾನ ಮಾಡಿದೆ. ಆದ್ರೆ ಇದಕ್ಕೆ ಮೇಲಾಧಿಕಾರಿಗಳ ಅನುಮತಿ ಬೇಕು, ಸಾಕಷ್ಟು ಪ್ರೊಸೀಜರ್ಗಳು ಬೇಕು ಮತ್ತು ಆ ಈ ರೆಡಾರ್ಗಳನ್ನು ತರೋದಾದ್ರೆ ಎಲ್ಲಿಂದ ತರಬೇಕು, ಅದಕ್ಕೆ ಆಗುವಂಥ ಖರ್ಚು ವೆಚ್ಚಗಳು, ಇದು ಕೂಡ ಬಹಳಷ್ಟು ಗಮನಾರ್ಹವಾದ ವಿಚಾರ. ಈ ನಿಟ್ಟಿನಲ್ಲಿ ಅಂತಿಮ ನಿರ್ಧಾರ ಎಸ್ I T ಯಾವ ರೀತಿಯಾಗಿ ತೆಗೆದುಕೊಳ್ಳುತ್ತೆ ಮತ್ತು ಅದಕ್ಕೆ ಮೇಲಾಧಿಕಾರಿಗಳು ಯಾವ ರೀತಿಯಾಗಿ ಸ್ಪಂದನೆ ಕೊಡ್ತಾರೆ, ಅದು ಬಹಳಷ್ಟು ಕುತೂಹಲವನ್ನು ಕೇಳಿಸಿರುವಂಥದ್ದು. ಪೃಥ್ವಿರಾಜ್,
ಆ ಮತ್ತೊಂದ್ ಕಡೆ ಜಿ ಪಿ ಆರ್ ಸಿಸ್ಟಮ್ ಅನ್ನುವಂಥದ್ದನ್ನ ತರುವಂತ ನಿಟ್ಟಿನಲ್ಲಿ ಡಿಲೇ ಆಗಿದೆ ಅನ್ನುವಂಥದ್ದು ಒಂದ್ ಕಾರಣ ಇರ್ಬೋದು. ಮತ್ತೊಂದ್ ಕಡೆ ನಿನ್ನೆ ಒಂದ್ ಗುಂಪಿನವರು ಯೂಟ್ಯೂಬರ್ಗಳ ಮೇಲೆ ಹಲ್ಲೆಯನ್ನ ಮಾಡಿದ್ದು, ಮತ್ತೊಂದು ಗುಂಪಿನವರು ಖಾಸಗಿ ಸುದ್ದಿವಾಹಿನಿಯ ರಿಪೋರ್ಟರ್ ಮೇಲೆ ಹಲ್ಲೆಯನ್ನ ಮಾಡಿದಂತ ವಿಚಾರ ಆಗಿರ್ಬೋದು. ಅದು ಕೂಡ ಏನಾದ್ರೂ ಇವತ್ತಿನ ಉತ್ಖನನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪರಿಣಾಮ ಏನಾದ್ರೂ ಬೀರಿದ್ಯಾ?
ಆ ಸದ್ಯಕ್ಕೆ ಆ ಮಾಹಿತಿಗಳು ಬರ್ತಾ ಇಲ್ಲ. ಯಾಕೆಂದ್ರೆ ನಿನ್ನೆ ಆದಂಥ ದಾಳಿ ಅದು ಎಸ್ I T ಅಧಿಕಾರಿಗಳು ಇಲ್ಲಿಂದ ಅನಾಮಿಕ ವ್ಯಕ್ತಿಯನ್ನ ಬೆಳ್ತಂಗಡಿಯ ಎಸ್ I T ಕಚೇರಿಗೆ ಕೊಂಡೋದ ನಂತರವಾಗಿ ಸಂಜೆ ಸುಮಾರು ಆರು ಮೂವತ್ತರ ನಂತರವಾಗಿ ಆದಂಥ ಘಟನೆ. ಯೂಟ್ಯೂಬರ್ಗಳು ಬಿಗ್ ಬಾಸ್ ಸ್ಪರ್ಧಿ ರಜತ್ ಎಂಬುವರನ್ನ ಇಂಟರ್ವ್ಯೂ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಪಾಂಗಳ ಕ್ರಾಸ್ ಅಲ್ಲಿ ಎಂಬ ಅಲ್ಲಿ ಹಲ್ಲೆ ಆಗಿರುವಂಥದ್ದು. ಇದಕ್ಕೆ ಪೂರಕವಾಗಿ ಪೊಲೀಸರು ಕೂಡ ಭದ್ರತೆಯನ್ನ ಜಾಸ್ತಿ ಮಾಡಿದ್ದಾರೆ. ಎರಡು ಕೆ ಎಸ್ ಆರ್ ಪಿ ತುಕುಡಿಗಳನ್ನು ಕೂಡ ಜಾಸ್ತಿ ಇಡಲಾಗಿದೆ.
S I T ತಂಡದೊಂದಿಗೆ ಸಾಮಾನ್ಯವಾಗಿ ಎಷ್ಟು ಮಂದಿ ಪೊಲೀಸ್ ಸಿಬ್ಬಂದಿ ಇತ್ತು ಮತ್ತು ಪ್ಲಸ್ ಒಂದು ಕೆ ಎಸ್ ಆರ್ ಪಿ ಕೂಡ ಇತ್ತು, ಅದು ಇದೆ. ಮತ್ತು ಇವತ್ತು ಹೆಚ್ಚುವರಿಯಾಗಿ ಮತ್ತಷ್ಟು ಪೊಲೀಸರನ್ನ ಈ ಭದ್ರತೆಗಾಗಿ ನಿಯೋಜನೆ ಮಾಡಲಾಗಿದೆ. ಆ ನಿನ್ನೆಯ ಗಲಾಟೆಯ ಕಾರಣಕ್ಕಾಗಿ ಇವತ್ತು ಹದಿಮೂರನ್ನ ಸ್ಕಿಪ್ ಮಾಡಿದ್ದಾರೆ ಅಂತ ಹೇಳೋಕ್ಕಾಗಲ್ಲ. ಆದ್ರೆ ಆ ವಿವಿಧ ಕಾರಣ ಅಂದ್ರೆ ಒಂದು ಭೌಗೋಳಿಕವಾಗಿ ಆಗುವಂತಹ ಸವಾಲುಗಳಾಗಿರ್ಬೋದು ಮತ್ತು ಆ ಈ ಭಾಗದಲ್ಲಿ ಉತ್ಖನನ ಮಾಡಬೇಕಾದ್ರೆ ಹಲವು ಅಪಾಯಗಳು ಕೂಡ ಇರುವಂಥದ್ದು. ಈ ನಿಟ್ಟಿನಲ್ಲಿ ಎಸ್ I T ಇವತ್ತು ಈ ಉತ್ಖನನ ಕಾರ್ಯವನ್ನ ಸ್ಕಿಪ್ ಮಾಡೋದು ಅಥವಾ ನಾಳೆ ಮುಂದುವರಿಸೋದು ಅಥವಾ ರೆಡಾರ್ ಬಂದ ಬಳಿಕ ಅದನ್ನ ಪೂರ್ಣ ಪ್ರಮಾಣದಲ್ಲಿ ಉತ್ಖನನ ಮಾಡೋದು, ಈ ರೀತಿಯ ಚಿಂತನೆಗಳನ್ನ ಸದ್ಯಕ್ಕೆ ಎಸ್ I T ತಂಡ ಮಾಡ್ತಾ ಇರುವಂಥದ್ದು. ಪೃಥ್ವಿರಾಜ್.